Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಾಂಸವನ್ನು ಖರೀದಿ ಮಾಡಲಿಕ್ಕೆ ಕಾಯ್ಕೊಂಡಿದ್ದಾರೆ. ಯಾಕಂದರೆ ಯುಗಾದಿಯ ಸಡಗರ ಸಂಭ್ರಮ ವರ್ಷದ ಮೊದಲ ಅಂದರೆ ಹೊಸ ವರ್ಷದ ಹಬ್ಬದ ಆಚರಣೆಯ ಜೊತೆಗೆ hosatodaku ಅಷ್ಟೇ ರೀತಿಯಾಗಿ ಎಲ್ಲರಲ್ಲೂ ಕೂಡ ಪ್ರಸಿದ್ಧಿಯಾಗಿರುವಂಥದ್ದು. ಹೀಗಾಗಿಯೇ ಮಾಂಸವನ್ನು ಖರೀದಿ ಮಾಡಲಿಕ್ಕೆ ಜನರು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದಾರೆ. ಬನ್ನಿ, ಆಗಿದ್ರೆ ಜನರು ಹೊಸತೊಡಕಿನ ಸಡಗರ ಸಂಭ್ರಮದಲ್ಲಿ ಯಾವ ರೀತಿ ಇದ್ದಾರೆ, ಕನ್ನೇಗೌಡನ ಕೊಪ್ಪಲಿನ ಜನರನ್ನ ಮಾತಾಡ್ಸೋಣ. ಸರ್, hosatodaku ಅಂದರೆ ಕನ್ನೇಗೌಡನ ಕೊಪ್ಪಲು, ಕನ್ನೇಗೌಡನ ಕೊಪ್ಪಲು ಅಂದರೆ hosatodaku. ಹೇಗಿದೆ ಇವತ್ತಿನ ಸಂಭ್ರಮ?
ಈ ಕನ್ನೇಗೌಡನ ಕೊಪ್ಪಲಲ್ಲಿ ವಿಶೇಷವಾಗಿ ಈ ಹೊಸತೊಡಕಿಂದ ಹಬ್ಬದ ದಿನ ಪ್ರತಿ ಮನೇಲೂ ಬರೀ ಸಂಭ್ರಮದಿಂದ ಆಚರಿಸ್ತಾರೆ. ವಿಶೇಷವಾಗಿ ಮೈಸೂರಿನಲ್ಲಿ ಈ ಗುಡ್ಡೆ ಮಾಂಸ ಇದು ಕೊಡೋದ್ರಲ್ಲಿ ವಿಶೇಷವಾಗಿ ಜನ ಎಲ್ಲ ಕಡೆಯಿಂದಲೂ ಬಂದು ಪರ್ಚೇಸ್ ಮಾಡ್ತಾರೆ. ಸಂಭ್ರಮದಿಯಾಗಿ ಎಲ್ಲ ನಾಟಿ ಮರಿಗಳೇ, ಎಲ್ಲ ಸಾಕಿರೋ ಮರಿಗಳೇ ಕುಯ್ಯೋದ್ರಿಂದ ಎಲ್ಲರೂ ವಿಶೇಷವಾಗಿ ಕಾಯ್ಕೊಂಡು ಕೂತ್ಕೊಂಡಿರ್ತಾರೆ. ರಾತ್ರಿ ರಾತ್ರಿ ಎಲ್ಲ ಕಾಯ್ಕೊಂಡು ಪರ್ಚೇಸ್ ಮಾಡಿ ಸಂಭ್ರಮವಾಗಿ ಆಚರಿಸ್ತಾರೆ.
ಸರ್, ಅದ್ಧೂರಿಯಾಗಿದೆ. ಭಾನುವಾರ ಬೆಳಗ್ಗೆ ಎಂಟು ಗಂಟೆ ಪೂಜೆ ಮಾಡ್ಬಿಟ್ಟು ಬೆಳ್ಳು ಬೇವು ಎಲ್ಲ ತಿನ್ಕೊಂಡು ಹೋಗಿರೋರು. ಎರಡು ದಿನ ನಾವು ಈಚೆ ಮನೆಯಿಂದ ಹೊರಗಡೆ ಹೋದವರು ರಾತ್ರಿ ಬಂದಿದ್ದೀವಿ. ಬೆಳಗ್ಗೆ ಹೆಂಗಸ್ರು ಮಕ್ಕಳು ಇವತ್ತು ಮಟನ್ ತಗೊಬನ್ನಿ, ಎರಡು ದಿನ ನೀವು ಮನೇಲಿ ಇರಲಿಲ್ವಲ್ಲ, ಹೊರಗಡೆ ಹೋಗಿದ್ರಲ್ಲ ಅಂದರು. ಅದ್ದೂರಿಯಾಗಿ ಸೋಲು ಗೆಲುವು ಏನೋ ಆಗಿದೆ, ಆದರೆ ಇವತ್ತು ಮನೆಗೆ ತಗೊಂಡೋಗಿ ಮಟನ್ ತಿನ್ಕೊಂಡು ಅದ್ದೂರಿಯಾಗಿ ಇವತ್ತು ಮನೆಯವ್ರ ಜೊತೆ ಎಂಜಾಯ್ ಮಾಡ್ಕೊಂಡು ಇರ್ತೀವಿ ಸರ್.
ಸರ್, ಎಲ್ಲ ಕಡೆನೂ ಸಹ ಮಟನ್ ಖರೀದಿ ಮಾಡ್ತಾರೆ. ಕನ್ನೇಗೌಡ ಕೊಪ್ಪಲಿನ ವಿಶೇಷತೆಯನ್ನು ಹೇಗಿದೆ ಇವತ್ತಿನ ಒಂದು ಮಟನ್ ಭರಾಟೆ?
ಸರ್, ನಾವು ಮಂಡ್ಯ ಜಿಲ್ಲೆ ಚಿನಕುರಳಿಯವರು. ಇಲ್ಲಿ ಮಟನ್ ಚೆನ್ನಾಗಿದೆ ಅಂತಲೇ ಇಲ್ಲಿ ಬಂದಿದ್ದು ಹುಡಿಕೊಂಡು. ಹ್ಞೂ, ನಮ್ಮ ಪಡವಳ್ಳಿ ಮಂಜಣ್ಣವರು ಮತ್ತು ಪ್ರಕಾಶನರೇ ಕರ್ಕೊಂಬಂದು ಕೊಡಿಸ್ತಾರೆ. ಪ್ರತಿ ವರ್ಷನೂ ಬರ್ತೀವಿ ಇಲ್ಲಿಗೆ. ಗುಡ್ಡೆ ಮಾಂಸಕ್ಕೋಸ್ಕರ ಬರೋದು ಇಲ್ಲಿಗೆ, ಎಲ್ಲೂ ಸಿಗಲ್ಲ.
ಸರ್, ಹೇಗಿದೆ ಸರ್ ಸಡಗರ hosatodaku?
ಸರ್, ಹೊಸ ವಸ್ತು ಸರ್ಕಾರ ಭಾಳ ಸಡಗರದಿಂದ ನಡೀತಾ ಇದೆ ಸರ್. ಇಲ್ಲಿ ಯಾವಾಗಲೂ ಈ ಜಾಗದಲ್ಲಿ ನಾಟಿ ಮರಿ ತಂದು ಎಲ್ಲ ಹಬ್ಬಗಳು, ಎಲ್ಲ ಹಬ್ಬ ದಿನ ಸರ್, ಈ ಯುಗಾದಿ ಹಬ್ಬ ಅಂತಲ್ಲ, ಎಲ್ಲ ಹಬ್ಬ ದಿನದಲ್ಲೂ ನಾಟಿ ಮರಿನ ಒಳ್ಳೊಳ್ಳೆ ಎಲ್ಲ ಹೊರಗಡೆ ಎಲ್ಲರಿಗೂ ಒಳ್ಳೆ ಮಾಂಸ ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ತುಂಬ ಜನ ಇಷ್ಟಪಟ್ಟು ಈಗ ನೋಡಿ ಸರ್, ಎಲ್ಲಿ ಈ ಭಾಗದಲ್ಲಿ ತುಂಬಿದೆ ನೋಡಿ, ಎಲ್ಲರೂ ಅದಕ್ಕೋಸ್ಕರನೇ ಈ ಜಾಗದಲ್ಲಿ ಬಂದು ಮಟನ್ ಖರೀದಿ ಮಾಡ್ತಾರೆ ಸರ್.
ಒಂದು ಕಡೆ ಭಾನುವಾರ ಹಬ್ಬ ಬಂದಿತ್ತು, ಭಾನುವಾರ ಹಬ್ಬ ಭಾನುವಾರ ಹಬ್ಬ ಬಂದಿತ್ತು ಭಾನುವಾರ ಹಬ್ಬ ಬಂದಿತ್ತು ಸೋಮವಾರ ಯಾರು ಮಾಂಸ ತಿನ್ನೋದಿಲ್ಲ, ಒಂದಿನ ಬ್ರೇಕ್ ಆಗೋಯ್ತು ಒಂದ್ಸಲ್ವ. ಮತ್ತೆ ಇವತ್ತು ಮಂಗಳವಾರ ಹೇಗಿದೆ ಸಡಗರ?
ಫೈನ್ ಆಗಿದೆ ಸರ್. ಮಂಗಳವಾರ ಚ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಸರ್ ಮಂಗಳವಾರ. ಏನಿಲ್ಲ ಸರ್, ಗುಡ್ಡೆ ಮಾಂಸ ಭಾಳ ಚೆನ್ನಾಗೈತೆ. ಎಲ್ಲರೂ ಬಂದು ಎಲ್ಲ ಬೇರೆ ಅಲ್ಲ ಹಳ್ಳಿ ಪಕ್ಕ ಹಳ್ಳಿಯಿಂದ ಎಲ್ಲ ಬಂದು ತಗೊಂಡು ಹೋಗ್ತಾರೆ.
ಎಲ್ಲ ಸ್ಥಳದ ಮರಿ ಚೆನ್ನಾಗಿ ಸಿಗುತ್ತೆ ಮಟನ್ನು, ಅದಕ್ಕೋಸ್ಕರ ಎಲ್ಲ ಇಲ್ಲಿ ಬಂದಿದ್ವಿ. ಹೌದು ಹೌದು.
ಫಿಲಮ್ ಥಿಯೇಟರ್ ಥರ ರಶ್ ಇದೆ ಸರ್. ಮೊದಲನೇ ಫಿಲಮ್ ರಿಲೀಸ್ ಆಗಲ್ವೇ ಆ ಥರ ಕ್ರೌಡ್ ಇದೆ ಸರ್, ಆ ಥರ ಕ್ರೌಡ್ ಇದೆ. ಮೊದಲನೇ ಫಿಲಮ್ ರಿಲೀಸ್ ಆಗಿದೆ ಇವತ್ತು. Enjoy sir.
ನಮ್ಮ ಕನ್ನೇಗೌಡನ ಕೊಪ್ಪಲು ಅಂದರೆ ಸುತ್ತಮುತ್ತ ಹಳ್ಳಿಯವ್ರಿಗೆಲ್ಲ ಒಳ್ಳೆ ಅಲ್ಲಿ ನಾಟಿ ಮರಿ ಕೊಡ್ತಾರೆ. ಒಂದು ದಿನ ಎರಡು ದಿನ ಅಲ್ಲಿ ಕಾದು ತಗೋಬೇಕು, ಒಳ್ಳೆ ಮಟನ್ ಕೊಡ್ತಾರೆ ಅಂತ, ಗುಡ್ಡೆ ಮಾಂಸ ಕೊಡ್ತಾರೆ ಅಂತ ಸುತ್ತಮುತ್ತಲವರೆಲ್ಲ ಬಾರಿ ಇದೆ. ಇಲ್ಲಿಯವರೇನೆ ನಾವು ಅಲ್ಲಿ ತೋಟದಲ್ಲಿ ಇರೋ ತೋಟದ ಮನೆ ಇರೋದು ನಾವು ಕೇರ್ಗಳ್ಳಿ ಚೆನ್ನಾಗಿ.
ಎಲ್ಲ ಕಡೆ.
ಯುಗಾದಿ ಯುಗಾದಿ ಹಬ್ಬದ ದಿನ ಒಂದು ಲಕ್ಷ ಸೋತೆ. ಇವ ಇವತ್ತು ಗುಡ್ಡೆ ಮಾಂಸ ತಗೊಂಡು ಒಂದು ಇಳು ಒಂದು ಬಿಟ್ಕೊಂಡು ಎಂಜಾಯ್ ಮಾಡ್ತೀನಿ. ಹಾಂ ಹಾಂ ಮರಿತೀನಿ.
ನಾವು ಹೊಸುಂಡಿಯಿಂದ ಬಂದಿರೋದು, ಹೊಸುಂಡಿ ಹೊಸುಂಡಿಯಿಂದ ಬಂದಿರೋದು. ಇಲ್ಲಿ ತುಂಬ ನಾಟಿ ಮರಿ ಚೆನ್ನಾಗಿ ಸಿಗೋದ ಕಾರಣದಿಂದ ನಾವು ಮಾಂಸ ತಿನ್ನೋದಕ್ಕೆ ಬಂದಿದ್ದೀವಿ. ಚೆನ್ನಾಗಿ ಕೊಡ್ತಾರೆ, ಅದರಿಂದ ಚೆನ್ನಾಗಿದೆ.
ಸರ್, ನಾನು ಸುಣ್ಣುಕೇರಿಯಿಂದ ಬಂದಿದ್ದೀನಿ. ನಮ್ಮ ತಂದೆ ಕಾಲದಿಂದನೂ ಸಹ ನಮ್ಮ ತಂದೆ ಕಾಲದಿಂದ ನಾವು ಕೆ ಜಿ ಕೊಪ್ಪಳಲ್ಲಿ ಮಾಂಸ ತೊಗೊಂಡು ಹೋಗ್ತಾ ಇದ್ದೀವಿ. ಈ ಕೆ ಜಿ ಕೊಪ್ಪಳಲ್ಲಿ ಮಾಂಸ ಅಂದರೆ ಸುಮಾರು ವರ್ಷಗಳಿಂದ, ಅಂದರೆ ಹೆಚ್ಚು ಕಮ್ಮಿ ನನಗೆ ಗೊತ್ತಿರೋಂಗೆ ನನಗೆ ಅರವತ್ತೈದು ವರ್ಷ ಆಗಿದೆ. ನಾನು ಹದಿನೈದು ಐವತ್ತು ವರ್ಷದಿಂದ ಈ ಕೆ ಜಿ ಕೆ ಜಿ ಕೊಪ್ಪಳಲ್ಲಿ ಮಾಂಸ ಫೇಮಸ್ಸು. ಆವಾಗ ಪೈಲ್ವಾನ್ ರಾಮದಾಸು ಮತ್ತು ಅವರೆಲ್ಲ ಇದ್ದರು. ಆ ಕಾಲದಿಂದ ನಮ್ಮ ತಂದೆ ಬಂದು ಇಲ್ಲೇ ಮಾಂಸ ತೊಗೊಂಡು ಹೋಗ್ತಾರೆ. ಅದೇ ಅಭ್ಯಾಸ ನಾನು ಮಾಡ್ಕೊಂಡಿದ್ದೀನಿ. ಈಗಲೂ ಸಹ ಖುಷಿಯಿಂದ ಇಲ್ಲಿ ಮಾಂಸ ತೊಗೊಂಡು ಹೋಗ್ತಾ ಇದ್ದೀನಿ ಸರ್.
ಇವತ್ತು ವಸ್ತು ಹುಡುಕೊಂಡ್ರೆ ಭಾನುವಾರ ಹಬ್ಬ ಬಿದ್ದಿರೋದ್ರಿಂದ ಸೋಮವಾರ ಯಾರೂ ಇದು ಮಾಡಿಲ್ಲ. ಇವತ್ತು ಮಂಗಳವಾರ ಬುಧವಾರ ಭಾಳ ವಿಜೃಂಭಣೆಯಿಂದ ಕನ್ಯಾಗೌಡ ಕೊಪ್ಪಳ ಮಟನ್ನು ಅಂದರೆ ಫೇಮಸ್ಸು ಕರ್ನಾಟಕಕ್ಕೆ. ಅದು ಕೂರಿ ಮರಿ ಮಾಂಸ ಅಂದರೆ. ಅದರಿಂದ ಇವತ್ತು ಭಾಳ ವಿಜೃಂಭಣೆಯಿಂದ ನಮ್ಮ ಗ್ರಾಮದಲ್ಲಿ ಎಲ್ಲ ಗ್ರಾಮದಲ್ಲೂ ಮಾಡ್ತಾರೆ, ಒಂದೇ ಗ್ರಾಮ ಅಂತ. ವಿಶೇಷ ಇವತ್ತು ಅಂದರೆ ಒಳ್ಳೆಯ ಹಬ್ಬ, ಹಬ್ಬದ ವಾತಾವರಣ ಇವತ್ತು. ನಾವು ಹೆಂಗೆ ಚಾಮುಂಡೇಶ್ವರಿ ಹಬ್ಬ ಮಾಡ್ತೀವಿ ಅದೇ ರೀತಿ ಇವತ್ತು ಭಾಳ ವಿಜೃಂಭಣೆಯಿಂದ ಮಾಡ್ತೀವಿ ಸರ್. ಕರ್ನಾಟಕ ಜನತೆಗೆ ಒಳ್ಳೆಯ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಪರಮಾತ್ಮ ಒಳ್ಳೇದು ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ.
ಇದು ಇಲ್ಲಿನ ಜನರ ಸಡಗರ ಸಂಭ್ರಮ. ಒಂದ್ ಕಡೆ ಯುಗಾದಿಯ ಹಬ್ಬದ ಆಚರಣೆ ಸಡಗರ ಸಂಭ್ರಮದಾಗಿದ್ರೆ, ಮತ್ತೊಂದು ಕಡೆ ಹೊಸತಡಕಿನ
ತಲೆ ಕಾಲು ಹಿಡ್ಕೊಳ್ಳಿ ಒಬ್ರು, ತಲೆ ಕಾಲು ಹಿಡ್ಕೋಬೋದಾ?
ಎತ್ತಿ ಅಂತ
ಬಾಬು
ಮಾವನ ಕೈಲಿ ಎತ್ತಕ್ಕಾಯ್ತಲ್ಲ.
ಒಂದ್ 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 ಹಿಡ್ಕೋಬಾವ.